ಆಯುಷ್ ಹಬ್ಬ ಎರಡು ಸಾವಿರದ ಇಪ್ಪತ್ತಾರು ಇಂದಿನ ಪತ್ರಿಕಾಗೋಷ್ಠಿಯನ್ನು ನಡೆಸಲು ಬಂದಿರುವಂಥ ನನ್ನ ಹೆಸರು doctor Devadas Puthran, media head, AYUSH ಹಬ್ಬ ಸಮಿತಿ. ವೇದಿಕೆಯಲ್ಲಿ ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಆಶಾ ಜ್ಯೋತಿ ರೈ ಮಾಲಾಡಿ ಅವರಿದ್ದಾರೆ. ಇವರು ನಮ್ಮ ಆಯುಷ್ ಹಬ್ಬ ಸಮಿತಿಯ ಗೌರವಾಧ್ಯಕ್ಷರಾಗಿದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ಅದೇ ರೀತಿ ಡಾಕ್ಟರ್ ಜ್ಯೋತ್ಸ್ನಾ ಶಿವಪ್ರಸಾದ್, ಇನ್ನೊಬ್ಬರು ಡಾಕ್ಟರ್ ಸುಶೀತಾ ಸುಶಿಕ್ಷಿತಾ ಎಸ್ ಎ, ಮತ್ತೋರ್ವರು ಡಾಕ್ಟರ್ ಶ್ರುತಿ ಶರ್ಮಾ, ಡಾಕ್ಟರ್ ಚೈತ್ರಾ ಹೆಬ್ಬಾರ್, ಇನ್ನೋರ್ವರು ಡಾಕ್ಟರ್ ಸಂಗೀತ ಲಕ್ಷ್ಮಿ, ಅದೇ ರೀತಿ ಡಾಕ್ಟರ್ ಶ್ರೇಯಾಂಕ್ ಕೋಟ್ಯಾನ್ ಮತ್ತು ಡಾಕ್ಟರ್ ಸೋನಿಯಾ ಕಾಮತ್ ಇವರನ್ನೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕು ಅಂತ ಹೇಳಿ ಡಾಕ್ಟರ್ ಆಶಾ ಜ್ಯೋತಿ ರೈ ಮಾಲಾಡಿ ಅವರನ್ನು ವಿನಂತಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಿಮಗೆಲ್ಲ ತಿಳಿದಿರುವ ಹಾಗೆ ಆಯುಷ್ ಹಬ್ಬ ಇಪ್ಪತ್ತು ಇಪ್ಪತ್ತಾರು ಇದೇ ಬರುವ ಜನವರಿ ಮೂವತ್ತೊಂದು ಮತ್ತು ಫೆಬ್ರವರಿ ಒಂದನೇ ತಾರೀಕು T M A Pai international convention ಸೆಂಟರ್ನಲ್ಲಿ ನಡೆಯಲಿದೆ. ಹತ್ತು ವರ್ಷದ ಬಳಿಕ ಹೇಳಿದರೆ ಎರಡು ಸಾವಿರದ ಹದಿನೈದರಲ್ಲಿ ಒಮ್ಮೆ ನಡೆದಿತ್ತು. ಈಗ ಹತ್ತು ವರ್ಷದ ಬಳಿಕ ಮತ್ತೊಮ್ಮೆ ನಾವು ಆಯುಷ್ ಹಬ್ಬದೊಂದಿಗೆ ನಿಮ್ಮ ಜನತೆಯ ಮುಂದೆ ನಾವು ಸಜ್ಜಾಗಿ ನಿಂತಿದ್ದೇವೆ. ಮಹಿಳೆ ನಮ್ಮ ಸಮಾಜದಲ್ಲಿ ಪ್ರಾಯಶಃ ಎಲ್ಲ ಜನಸಂಖ್ಯೆಯಲ್ಲಿ ಶೇಕಡ ಐವತ್ತರಷ್ಟು ಇರುವವರು ಮಹಿಳೆಯರು. ಮಹಿಳೆ ಅಂತ ಹೇಳಿದರೆ ನಿಮಗೆಲ್ಲ ಗೊತ್ತು, ಮಹಿಳೆ ಸಮಾಜದ ಕಣ್ಣು ಅಂತ ಹೇಳುವಂಥದ್ದು. ಅವಳ ಆರೋಗ್ಯ ಅತ್ಯಂತ ಮುಖ್ಯ. ಹೆಚ್ಚಾಗಿ ನಾವು ತಾಯಂದಿರನ್ನು ನೋಡ್ತೇವೆ, ತ ಅವರವರ ಮನೆಗಳಲ್ಲಿ ಎಲ್ಲರ ಆರೋಗ್ಯವನ್ನು ನೋಡಿಕೊಳ್ತಾರೆ. ಆದರೆ ತಮ್ಮ ತಮ್ಮ ಆರೋಗ್ಯಕ್ಕೆ ಅವರು ಜಾಸ್ತಿ ಪ್ರಾಶಸ್ತ್ಯವನ್ನು ಕೊಡುವುದಿಲ್ಲ. ಈ ನಿಟ್ಟಿನಲ್ಲಿ ನಾವು ಆಯುಷ್ ಹಬ್ಬದಲ್ಲಿ ಮಹಿಳೆಯರಿಗಾಗಿ ಮತ್ತು ಮಕ್ಕಳಿಗಾಗಿ ವಿನೂತನವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ವಿಚಾರದಲ್ಲಿ ಹ್ಯಾಪಿ ಪೀರಿಯಡ್ಸ್ ಮತ್ತು ಇದು ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಫೆಸ್ಟಿವಲ್ ಸಹ ಆಗಿರ್ತದೆ. ಹ್ಯಾಪಿ ಪೀರಿಯಡ್ಸ್ ಹೇಳುವಂತಹ ವಿಚಾರದಲ್ಲಿ ನಮಗೆ ಡಾಕ್ಟರ್ ಶ್ರುತಿ ನಿಮಗೆ ಇನ್ನು ಬ್ರೀಫ್ ಮಾಡ್ತಾರೆ.
ಆ, ನಾವು ನಮ್ಮ ಈ ಮಹಿಳಾ ಹಬ್ಬದಲ್ಲಿ ಆಯುಷ್ ಹ್ಯಾಪಿ ಪೀರಿಯಡ್ ಎಕ್ಸ್ಪೀರಿಯನ್ಸ್ ಅನ್ನೋವಂಥದ್ದನ್ನು ಒಂದು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ, ಸಾಮಾನ್ಯವಾಗಿ ಎಲ್ರಿಗೂ ಪೀರಿಯಡ್ಸ್ ಅಂತ ಅಂದ ತಕ್ಷಣ ಪೇನ್ಫುಲ್ ಪೀರಿಯಡ್ಸ್ ಅನ್ನೋವಂಥದ್ದೇ ಎಲ್ಲರ ಮನಸ್ಸಲ್ಲಿ ಇರುವಂಥದ್ದು. ಸೊ ಆ ಒಂದು ಕಾನ್ಸೆಪ್ಟ್ನ ತೆಗೆದು ಪೇನ್ಫುಲ್ ಪೀರಿಯಡ್ಸಿಂದ ಹ್ಯಾಪಿ ಪೀರಿಯಡ್ಸ್ ಹೇಗೆ ಮಾಡ್ಕೊಳ್ಬಹುದು ಅನ್ನೋವಂಥದ್ರ ಬಗ್ಗೆ ನಾವು ಇದರಲ್ಲಿ ಮಾತಾಡ್ತೀವಿ. ಆದರೆ this is not just for young girls. ಇದು ಬರೀ ಆ, ಬೆಳೆಯುತ್ತಿರುವ ಹೆಣ್ಮಕ್ಳಿಗೆ ಬೆಳೆಯುತ್ತಿರುವ ಹೆಣ್ಮಕ್ಳು, ಅವರ ತಾಯಂದಿರು, ಸಾಮಾನ್ಯ ಮಹಿಳೆಯರು, ಕೆಲಸಕ್ಕೆ ಹೋಗುವಂಥ ಮಹಿಳೆಯರು, ಆಮೇಲೆ ಮೆನೋಪಾಸಿಂದ ಬಳಲ್ತಾ ಇರೋವಂಥವ್ರು, ಮತ್ತು ಮೆನೋಪಾಸನ್ನು ಮುಗಿಸಿ ಬೇರೆ ತೊಂದರೆಗಳಿಗೆ ಒಳಗಾಗಿರುವಂತಹ ಎಲ್ಲ ಹಂತದ ಮಹಿಳೆಯರಿಗೂ ಕೂಡ ಈ ಹ್ಯಾಪಿ ಪೀರಿಯಡ್ ಎಕ್ಸ್ಪೀರಿಯನ್ಸ್ ಸೆಂಟರ್ನ ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಮೇಯ್ನಾಗಿ ಬೆಳೆಯುತ್ತಿರುವ ಹೆಣ್ಮಕ್ಳಿಗೆ ಮತ್ತು ತಾಯಂದ್ರಿಗೆ ಈಗ ನಾವು ಅಬ್ಸರ್ವ್ ಮಾಡಿರೋ ಹಾಗೆ ಪೀರಿಯಡ್ಸ್ ಅನ್ನುವಂಥದ್ದು ತುಂಬ ಬೇಗ ಆಗ್ತಾ ಇದೆ. ಎಂಟರಿಂದ ಹತ್ತು ವರ್ಷದ ಒಳಗಿನ ಮಕ್ಕಳಲ್ಲೇ ಆಗ್ತಾ ಇರೋದ್ರಿಂದ ತಾಯಂದ್ರಿಗೆ ಹೇಗೆ ಅಷ್ಟು ಸಣ್ಣ ಮಕ್ಕಳಿಗೆ ಅದರ ಬಗ್ಗೆ ಮಾರ್ಗದರ್ಶನ ಕೊಡಬೇಕು ಅನ್ನೋದು ಸಹ ಕಡಿಮೆ ಇರೋದ್ರಿಂದ ಅದನ್ನು ಹೇಗೆ ಅವರು ಮಾರ್ಗದರ್ಶನ ಕೊಡ್ಬೋದು ಅನ್ನೋವಂಥದ್ರ ಬಗ್ಗೆನೂ ಕೂಡ ನಮ್ಮ ಈ ಹ್ಯಾಪಿ ಪೀರಿಯಡ್ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ಇಟ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಪಿ ಸಿ ಒ ಎಸ್ ಇರ್ಬೋದು, ಥೈರಾಯ್ಡ್ ಸಮಸ್ಯೆಗಳಿರ್ಬಹುದು, ಋತುಚಕ್ರದ ಅನೇಕ ಸಮಸ್ಯೆಗಳಿರಬಹುದು, ಹೆರಿಗೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಆ್ಯಂಟಿನೇಟಲ್ ಪೀರಿಯಡಲ್ಲಿ ಯಾವ ರೀತಿಯಾದಂತಹ ಆಯುಷ್ ಪದ್ಧತಿಯಲ್ಲಿ ಉಪಯೋಗಿಸಿಕೊಂಡು ಮಾಡುವಂತಹ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ನಮ್ಮ ಈ ಆಯುಷ್ ಹ್ಯಾಪಿ ಪೀರಿಯಡ್ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ನಾವು ಹೇಳಲಿದ್ದೇವೆ. ಸೊ ಇದೆಲ್ಲದಕ್ಕೂ ನಮ್ಮ ಮಾಧ್ಯಮ ಮಿತ್ರರು ದಕ್ಷಿಣ ಕನ್ನಡದ ಹಾಗೂ ಎಲ್ಲೆಡೆಯ ಮಹಿಳೆಯರಿಗೆ ಇದರ ಬಗ್ಗೆ ತಿಳಿಸಿ ನಮ್ಮ ಮೆಸೇಜನ್ನು ಅವರಿಗೆ ತಲುಪಿಸೋದ್ರಲ್ಲಿ ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ನಮಸ್ತೆ.
ಮಹಿಳೆ ಮನೆಯ ಹೊರಗೂ ಮನೆಯ ಒಳಗೂ ಎರಡೂ ಕಡೆ ತನ್ನ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಾ, ಒತ್ತಡಗಳನ್ನು ತೆಗೆದುಕೊಳ್ಳುತ್ತಾ, ಎಲ್ಲ ರೀತಿಯಿಂದಲೂ ನಮ್ಮ ಸಮಾಜಕ್ಕೆ ಎಕ್ಸ್ಪೋಸ್ ಆಗ್ತಾ ಇದ್ದಾಳೆ. ಹಾಗಿರಬೇಕಿದ್ರೆ ಅವಳ ತ್ವಚೆ ಹಾಗೂ ಅವಳ ಉಗುರುಗಳು ಹೆಚ್ಚಾಗಿ ಕಳೆಗುಂದುವಂತಹ ಒಂದು ಸಮಸ್ಯೆಗಳನ್ನು ಎದುರಿಸಬಹುದು ಅವಳು. ಆ ನಿಟ್ಟಿನಲ್ಲಿ ನಮ್ಮ ಆಯುಷ್ ಮಿತ್ರರೆಲ್ಲರೂ ಸೇರಿಕೊಂಡು ನಾವು ಈ ಆಯುಷ್ ಹಬ್ಬವನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಕೆಲವೊಂದು ಸಲಹೆಗಳನ್ನು ನಾವು ಮಹಿಳೆಯರಿಗೆ ಕೊಡಲು ಇಚ್ಛಿಸುತ್ತೇವೆ. ಅದು ಸೌಂದರ್ಯದ ವರ್ಧನೆಗೂ ಇರಬಹುದು, ಅಥವಾ ಸಾಮಾನ್ಯವಾಗಿ ಅವಳ ತ್ವಚೆ ಹಾಗೂ ಉಗುರುಗಳನ್ನು ಹೇಗೆ ಅವಳು ಸಂರಕ್ಷಿಸಿಕೊಳ್ಬಹುದು ಅಂತ. ಏಕೆಂದರೆ ಚರ್ಮ ಅಥವಾ ತ್ವಚೆ ಅನ್ನುವಂಥದ್ದು ನಮ್ಮ ಇಡೀ ದೇಹವನ್ನು ಆವರಿಸುವಂತಹ ಒಂದು ಅಂಗ. ಹಾಗಾಗಿ ಅದು ಹೇಗೆ ನಮ್ಮ ಆಂತರಿಕ ದೇಹವನ್ನು ಸಂರಕ್ಷಿಸುತ್ತದೆಯೋ ಅದೇ ರೀತಿ ನಮ್ಮ ಚರ್ಮವನ್ನು ಅಥವಾ ಉಗುರುಗಳನ್ನು ನಾವೇ ಸಂರಕ್ಷಿಸಿಕೊಳ್ಬೇಕಾಗ್ತದೆ. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ, ಅವೈಜ್ಞಾನಿಕವಾಗಿ ಕಾಸ್ಮೆಟಿಕ್ಸ್ಗಳನ್ನು ಬಳಸುವುದರಿಂದ ಅಥವಾ ಯಾರೋ ಹೇಳಿದ್ರು ಅಂತ ಏನೋ ಏನೋ ಮಾಡಿಕೊಂಡು ಅಥವಾ ಯಾವುದ್ಯಾವುದೋ ಲೇಪಗಳನ್ನು ಬೇರೆ ರೀತಿಯಲ್ಲಿ ಹಚ್ಚಿಕೊಂಡು ಅದು ಆರೋಗ್ಯವನ್ನು ಕೂಡ ಏರುಪೇರು ಮಾಡಬಹುದು. ಈ ನಿಟ್ಟಿನಲ್ಲಿ ಕೆಲವೊಂದ್ಸಲಿ ಸೈಂಟಿಫಿಕ್ ಅಥವಾ ಎವಿಡೆನ್ಸ್ ಬೇಸ್ಡ್ ವಿಷಯಗಳನ್ನು ನಾವು ಆಯುಷ್ನವರು ಹೇಳುವಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಅದಕ್ಕೂ ಸರಿಯಾಗಿ ನಮ್ಮ ಇಡೀ ಪೊಲ್ಯೂಷನ್ ಅನ್ನುವಂಥ ಒಂದು ಏನು ನಡೀತಾ ಇದೆ ಈಗ ನಮ್ಮ ಪರಿಸರದಲ್ಲಿ, ಅದರಿಂದ ಕೂಡ ಸಮಸ್ಯೆಗಳನ್ನು ಮಹಿಳೆ ಎದುರಿಸ್ತಾ ಇದ್ದಾಳೆ. ಸೊ ನಮ್ಮ ಕೇಂದ್ರ ಈ ಆಯುಷ್ ಹಬ್ಬದಲ್ಲಿ ಮಹಿಳೆಯೂ ಕೂಡ ಆಗಿರುವುದರಿಂದ, ಸೌಂದರ್ಯವೂ ಕೂಡ ಅವಳ ಅಂಗವಾಗಿರುವುದರಿಂದ ನಾವು ಎಸ್ ಡಿ ಎಂ ವತಿಯಿಂದ ಹಾಗೂ ಎಲ್ಲ ಆಯುಷ್ ಮಿತ್ರರು ಕೂಡ ಸೇರಿಕೊಂಡು ಆ, ಒಟ್ಟಾಗಿ ಈ ವಿಷಯಗಳನ್ನು ನಿಮ್ಮ ಮುಂದೆ ಇ- ಇಟ್ ಇಡಲು ಇಚ್ಛಿಸ್ತಾ ಇದ್ದೇವೆ.
ನಾವು ಫಾದರ್ ಮುಲ್ಲರ್ಸ್ ಹೋಮಿಯೋಪತಿಕ್ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜಿನಿಂದ ಒಂದು ಮಕ್ಕಳ ಹಬ್ಬ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ವಿಶೇಷ ಕಾಂಪಿಟಿಷನ್ಸ್ ಮತ್ತು ಸ್ಪಾಟ್ ಗೇಮ್ಸ್. ಈ ಕಾಂಪಿಟಿಷನ್ ವಿಶೇಷ ವಿಷಯ ಹೇಳಿದರೆ, ನಮಗೆ ಮಕ್ಕಳಿಗೆ, ಎರಡು ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಆರೋಗ್ಯವಂತ ಶಿಶು, ಅದು ಒಂದು ಸ್ಪರ್ಧೆ ಉಂಟು. ಮತ್ತು ಆರರಿಂದ ಟು ಹನ್ನೆರಡು ವರ್ಷ ತನಕ ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆ, ಮತ್ತು ಮೂರಿಂದ ಆರು ವರ್ಷದ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟಿಷನ್, ಅದು ಮೂವತ್ತೊಂದು ತಾರೀಕು ಜನವರಿಗೆ ಇದೆ, ಸಾಯಂಕಾಲ ನಾಲ್ಕರಿಂದ ಐದೂವರೆಗೆ ತನಕ. ಮತ್ತು ಫೆಬ್ರವರಿ ಫಸ್ಟಿಗೆ ನಮ್ಮ ನಾವು ದೊಡ್ಡ ಮಕ್ಕಳಿಗೆ, ಹತ್ತು ಹತ್ತು ವರ್ಷದಿಂದ ಹನ್ ಹದಿನೈದು ವರ್ಷದ ಮಕ್ಕಳಿಗೆ ಜೂನಿಯರ್ ಹೆಲ್ದಿ ಶೆಫ್ ಕಾಂಪಿಟಿಷನ್ ಮತ್ತು ಟ್ಯಾಲೆಂಟ್ ಶೋ. ನಿಮ್ಮ ಇದ್ದ ಎಲ್ಲ ಟ್ಯಾಲೆಂಟ್ಸ್ ನೀವು ಅಲ್ಲಿ you can exhibit. ಮತ್ತು ಅದರ ಜೊತೆಗೆ ನಮ್ಮದು ಸ್ಪಾಟ್ ಗೇಮ್ಸ್ ಮತ್ತು ಫನ್ ಆ್ಯಕ್ಟಿವಿಟೀಸ್ ನಡೀತಾ ಇರ್ತದೆ. ಅದರ ಜೊತೆಯಲ್ಲಿ ಮೆಡಿಕಲ್ ಎಕ್ಸಿಬಿಷನ್ ಮತ್ತು ಆರೋಗ್ಯ ತಪಾಸಣೆ, ಅದು ಮಕ್ಕಳಿಗೆ ಮತ್ತು ಪೋಷಕರಿಗೆ ಆರೋಗ್ಯ ತಪಾಸಣೆ. ಮತ್ತು ಅದರ ಜೊತೆಗೆ ನಾವು ಫಾದರ್ ಮುಲ್ಲರ್ಸ್ ಫಾರ್ಮಸ್ಯೂಟಿಕಲ್ ಡಿವಿಷನ್ದು ಕೆಲವು ಪ್ರಾಡಕ್ಟ್ಸ್ ಫ್ರೀ ಕೊಡ್ತೇವೆ ಮಕ್ಕಳಿಗೆ. ಅದರ ಜೊತೆಗೆ very attractive prizes will be given to the winners. So ಈ ಮಕ್ಕಳ ಹಬ್ಬಕ್ಕೆ ನಾವು ನಿಮ್ಮನ್ನು ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದ್ದೇವೆ ಮತ್ತು ಎಲ್ಲರೂ ಬಂದು ಇದು ಇದರಲ್ಲಿ ಭಾಗವಹಿಸಿ, ಇದರ you can take the benefits out of this ಮಕ್ಕಳ ಹಬ್ಬ.
ಮಹಿಳಾ ಹಬ್ಬದ ಪ್ರತಿ ಆಯೋಜಿಸುತ್ತಿರುವ ಹೇರ್ ಆ್ಯಂಡ್ ಹೋಮಿಯೋಪತಿ ಕಾನ್ಸೆಪ್ಟ್ ಅಂತ ಒಂದು ಇದು ಆ, ಆಯೋಜಿಸುತ್ತಿದ್ದೇವೆ. ಇಲ್ಲಿ ನಾವು ಕೂದಲಂದರೆ ಈಗ ಕೂದಲ್ ಆ, ಕೂದಲಿಗೆ ಅಥವಾ ಹೇರ್ ಫಾಲಿಗೆ ತುಂಬ ಕಾರಣಗಳು ಇರ್ತದೆ. ಇದು ಹೇರ್ ಫಾಲ್ ಆಗಿರಲಿ ಅಥವಾ ಸ್ಪ್ಲಿಟ್ ಎಂಡ್ಸ್ ಆಗಿರಲಿ ಅಥವಾ ಪ್ರಿಮೆಚೂರ್ ಗ್ರೇಯಿಂಗ್ ಇರಲಿ, ಇದಕ್ಕೆ ತುಂಬ ಕಾರಣಗಳಿವೆ. ಮಾತ್ರ ಜನರಿಗೆ ಇದರ ಬಗ್ಗೆ ಏನು ಮಾಡೋದು, ಅದನ್ನು ಹೇಗೆ ಪ್ರಿವೆಂಟ್ ಮಾಡ್ಬೋದು ಅಥವಾ ಇದನ್ನು ಕ್ಯೂರ್ ಹೇಗೆ ಮಾಡೋದಂತ ಜನರಿಗೆ ತುಂಬ ಇನ್ಫಾರ್ಮೇಷನ್ ಇದೆ. ಬಟ್ ಅವರ ಬಾಡಿಗೆ ಯಾವುದು ಸರಿ ಅಂತ ಕರೆಕ್ಟಾಗಿ ಇನ್ಫಾರ್ಮೇಷನ್ ಯಾರಿಗೂ ಇರುವುದಿಲ್ಲ. ಹಾಗೆ ಈ ಮಹಿಳಾ ಹಬ್ಬದಲ್ಲಿ ನಾವು ಹೇರ್ ಆ್ಯಂಡ್ ಹೋಮಿಯೋಪತಿ ಕಾನ್ಸೆಪ್ಟ್ ಹಿಡ್ಕೊಂಡು ನಮ್ಮ ಆಳ್ವಾಸ್ ಹೋಮಿಯೋಪತಿಕ್ ಹಾಸ್ಪಿಟಲಿಂದ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಬಂದು ನಿಮಗೆ ಫ್ರೀಯಾಗಿ ಕನ್ಸಲ್ಟೇಷನ್ ಕೊಡ್ತಾರೆ. ಅದರೊಟ್ಟಿಗೆ ನಿಮ್ಮ ಕೂದಲು ಮತ್ತು ಸ್ಕ್ಯಾಲ್ಪ್ ಇದು ಫ್ರೀಯಾಗಿ ಅನಾಲಿಸಿಸ್ ಕೂಡ ಮಾಡ್ತಾ ಇದ್ದಾರೆ. ಇದು ಅನಾಲಿಸಿಸ್ ರಿಪೋರ್ಟ್ ಆಗಲಿ ಎಲ್ಲ ನಿಮಗೆ ಅವತ್ತೇ ಸಿಗ್ತದೆ. ಮತ್ತು ನಿಮ್ಮ ಕೂದಲ ಯಾವ ವಿಷಯ ಆಗಲಿ, ಹೆಲ್ತ್ ನೋಡ್ಕೊಳ್ಬೇಕಾಗ್ಬೋದು ಅಥವಾ ನಿಮ್ಮ ಕೂದಲು ಹೇರ್ ಫಾಲ್ ಹೇಗೆ ಸ್ಟಾಪ್ ಮಾಡ್ಬೋದು, ಅದರದ್ದೆಲ್ಲ ವಿಷಯವ ವಿಷಯ ಇನ್ಫಾರ್ಮೇಷನ್ ನಿಮಗೆ ಸಿಗ್ತದೆ. ಇದರೊಟ್ಟಿಗೆ ನಾವು ಈವನ್ ಆನ್ಲೈನ್ ಕಾಂಪಿಟೇಷನ್ಸ್ ಕೂಡ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಈ ಆನ್ಲೈನ್ ಕಾಂಪಿಟೇಷನ್ಸಲ್ಲಿ ಮೂರಿದೆ. ಒಂದು long hair competition, healthy hair competition and hair in rewind ಅಂತ. ಇದರಲ್ಲಿ ಭಾಗವಹಿಸಲು ಯಾರು ಯಾರು ಕೂಡ ಭಾಗವಹಿಸ್ಬೋದು. ಇದರಲ್ಲಿ ಭಾಗವಹಿಸಲು ನೀವು ನಮಗೆ ನಿಮ್ಮ ಕೂದಲಿನ ಫೋಟೋವನ್ನು ಕಳಿಸಬೇಕಾಗ್ತದೆ. ಇದರೊಟ್ಟಿಗೆ ನೀವು ರಿಜಿಸ್ಟ್ರೇಷನ್ ಕೂಡ ಮಾಡಬೇಕಾಗ್ತದೆ. ಇದನ್ನು ಬಿಟ್ಟು ನಮ್ಮ ಆಯುಷ್ ಹಬ್ಬಕ್ಕೆ ಬರುವ ಎಲ್ಲ ಜನರಿಗೂ ನಮ್ಮ ಹೇರ್ ಆ್ಯಂಡ್ ಹೋಮಿಯೋಪತಿ ಸೆಕ್ಷನಲ್ಲಿ ನಾವು ಸ್ಪಾಟ್ ಗೇಮ್ಸನ್ನು ಎರಡೂ ದಿನ ಮಾಡ್ತಾ ಇದ್ದೇವೆ. ಇದು ಎರಡೂ ಕಾಂಪಿಟೇಷನ್ ಹಾಗೂ ಸ್ಪಾಟ್ ಗೇಮ್ಸಿಗೆ ನಾವೊಂದು ಆಕರ್ಷಕ ಬಹುಮಾನ ಕೂಡ ವಿತರಿಸುತ್ತೇವೆ. ಅದರೊಟ್ಟಿಗೆ ನಿಮಗೆ ನಮ್ಮ ಫಸ್ಟ್ ನಮ್ಮ ಈ ಆಯುಷ್ ಹಬ್ಬಕ್ಕೆ ಬರುವವರು ಅಥವಾ ಮಹಿಳಾ ಹಬ್ಬಕ್ಕೆ ಬರುವವರಿಗೆ, ನಮ್ಮ ಸ್ಟಾಲಿಗೆ ಬರುವವರಿಗೆ ಫಸ್ಟ್ ತ್ರೀ ಹಂಡ್ರೆಡ್ ಪಾರ್ಟಿಸಿಪೆಂಟ್ಸ್ ಅವರಿಗೆ ನಮ್ಮ ಆಯುಷ್ ಹಬ್ಬ ಮತ್ತು Alva's homeopathic medical college and ಹಾಸ್ಪಿಟಲಿಂದ ನಾವೊಂದು ಫ್ರೀಯಾದ ಗಿಫ್ಟ್ ಹ್ಯಾಂಪರನ್ನು ಕೊಡ್ತಾ ಇದ್ದೇವೆ. ಇದು ಎಂತಕ್ಕೆ ಇಂಪಾರ್ಟೆಂಟ್ ಅಂದರೆ, ಜನರಿಗೆ ಅವರ ಕೂದಲು, ಎಲ್ಲರ ಕೂದಲು, ಎವ್ರಿ ಹೇರ್ is unique ಅಂತ ಹೇಳ್ತೇವೆ ನಾವು. ಎಲ್ಲರಾಗೆ ಅದೇ hair also is very unique. So ಅವರ ಬಗ್ಗೆ ಗೊತ್ತಾಗಬೇಕು, ಅವರ ಕೂದಲ್ ಬಗ್ಗೆ ಏನು ಗೊತ್ತಾಗಬೇಕಾದ್ರೆ they can come here. Ayush Habba is a very unique concept for everyone to come and enjoy and take information with.
So stress ಅನ್ನುವಂಥದ್ದು ಈಗ ಕಾಮನ್ ವರ್ಡ್ ಆಗಿ ಹೋಗಿದೆ. ಈಗ ಚಿಕ್ಕ ಮಕ್ಕಳು ಹುಟ್ಟಿದ ಒಂದು ಮೂರು ವರ್ಷದ ಮಗುವಿಂದ ಹಿಡಿದು ಸಾಯುವ ತನಕ ಟೆನ್ಷನ್ ಅನ್ನುವಂಥದ್ದು ಎಲ್ಲರೂ ಹೇಳ್ತಾ ಇರ್ತಾರೆ. ಸೊ ಆದರೆ ಟೆನ್ಷನಿಂದ ಪರಿಹಾರ ಅಂತ ಹೇಳಿದರೆ ನಮ್ಮ ನಮಗೆ ಒಂದೊಂದು ಸೊಲ್ಯೂಷನ್ ಗೊತ್ತಿರ್ತದೆ. ಒಂದು ಲಾಂಗ್ ಡ್ರೈವ್ ಹೋಗೋದು ಅಥವಾ ವೆಕೇಷನ್ ತಗೊಂಡು ರೆಸಾರ್ಟಲ್ಲಿ ಅಥವಾ ಫ್ಯಾಮಿಲಿ ಒಟ್ಟಿಗೆ ಔಟಿಂಗ್ ಹೋಗೋದು, ಹೀಗೆ ಬೇರೆ ಬೇರೆ ಆಪ್ಷನ್ಸ್ ಇದೆ. ಆದರೆ ನಮ್ಮ ಇರುವಂಥ ಜವಾಬ್ದಾರಿಗಳನ್ನು ಬಿಟ್ಟು ನಮಗೆ ಈ ಬ್ರೇಕ್ ತಗೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಹೆಚ್ಚಿನವರಿಗೆ they want a solution, but ಜವಾಬ್ದಾರಿಗಳನ್ನು ಬಿಟ್ಟು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಮಹಿಳೆಯರಿಗೆ ಅವರ ಮ ಗೃಹಿಣಿಯರಾದರೂ ಹೌಸ್ ವೈಫ್ನವರಿಗೆ ಅವರು ಇಡೀ ದಿನ ಕೆಲಸ ಇರ್ತದೆ, ಅಥವಾ ವರ್ಕಿಂಗ್ ಪೀಪಲ್ ವಿಮೆನ್ ಇರ್ಬೋದು, ಹುಡುಗರು, ಗಂಡಸರು, ಮಹಿಳೆಯರು ಎಲ್ರಿಗೂ ಒತ್ತಡ ಅನ್ನುವಂಥದ್ದು ಇರ್ತದೆ, ಬ್ರೇಕ್ ಸಿಗ್ತಾ ಇಲ್ಲ. ಸೊ ಇದಕ್ಕೆ ಪರಿಹಾರ ಹುಡುಕ್ತಾ ಇದ್ದರೆ ಆಯುಷ್ ಹಬ್ಬದಲ್ಲಿ ನಿಮಗೆ ಖಂಡಿತ ಸೊಲ್ಯೂಷನ್ ಕೊಡ್ತಾ ಇದ್ದೇವೆ. ಮಂಗಳೂರಿನ ಅನೇಕ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯರು ಸೇರಿಕೊಂಡು ಮನಃಶಾಂತಿ, ಚಿಂತೆ ಬಿಡಿ, ರಿಲ್ಯಾಕ್ಸ್ ಆಗಿ ಅನ್ನುವಂಥ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ಸುಲಭವಾಗಿ ನೀವು ಇರುವಂಥ ಕೆಲಸದಲ್ಲಿ ಇರ್ಬೋದು ಅಥವಾ ಮನೆಯಲ್ಲಿ ಕೆಲಸ ಮಾಡ್ತಿದ್ದವರು ಇರ್ಬೋದು, ನಿಮ್ಮ ನಿಮ್ಮ ಕೆಲಸದಿಂದ ಒಂದು ಐದು ನಿಮಿಷ ಬ್ರೇಕ್ ತಗೊಂಡು ಸಿಂಪಲ್ ಉಸಿರಾಟದ ಕ್ರಮಗಳು, ಸರಳ ಧ್ಯಾನ ಕ್ರಮಗಳು, ಮುದ್ರೆಗಳು, ಹೀಗೆ ಸಿಂಪಲ್ ಸಿಂಪಲ್ ಪ್ರಾಕ್ಟೀಸನ್ನು ನಿಮ್ಮ ವರ್ಕ್ ಪ್ಲೇಸಲ್ಲೇ ಮಾಡಿಕೊಂಡು ಇನ್ಸ್ಟೆಂಟ್ ಸ್ಟ್ರೆಸ್ ಕಮ್ಮಿ ಮಾಡುವಂಥದ್ದು, ಸ್ಟ್ರೆಸ್ ಹಾರ್ಮೋನ್ಸ್, ಕಾರ್ಟಿಸಾಲ್, ಇದೆಲ್ಲ ರಿಸರ್ಚ್ ಪ್ರೂವನ್ ಮೆಥಡ್ಸ್. ಇದನ್ನು ನೀವು ಸರಳವಾಗಿ, ಅಂದರೆ ಯೋಗ ಮಾಡೋದು ಕಷ್ಟ ಆಗ್ತದೆ, ನಾನು ವರ್ಕ್ ಪ್ಲೇಸಲ್ಲಿ ಹೇಗೆ ಮಾಡೋದು ಅಂತ ಎಣ್ಕೊಳ್ ಅನಿಸ್ಕೊಳ್ಬೇಡಿ. ಸೊ ಸಿಂಪಲ್, ಯಾರಿಗೂ ಗೊತ್ತಾಗದೆ ಕಣ್ಣು ಮುಚ್ಚಿ ಕೂತ್ಕೊಂಡು ಏನೇನೆಲ್ಲ ಮೆಥಡ್ಸ್ ಮಾಡಿಕೊಂಡು ಸ್ಟ್ರೆಸ್ ಫ್ರೀ ಆಗು ಆಗ್ಬೋದು ಅನ್ನುವಂಥದ್ದನ್ನು ನಾವು ಕಲಿಸ್ಕೊಡ್ತಾ ಇದ್ದೇವೆ. ಎರಡು ದಿನ, ಜನವರಿ ಮೂವತ್ತೊಂದು ಮತ್ತು ಫೆಬ್ರವರಿ ಒಂದು ತಾರೀಕಿಗೆ ನಾವಲ್ಲಿ ಲಭ್ಯ ಇರ್ತೇವೆ. ಎಲ್ಲರೂ ಮಾಧ್ಯಮ ಮಿತ್ರರು ಸಹ ಬರ್ಬೋದು, ನೀವು ಇದನ್ನು ಕಲ್ತುಕೊಳ್ಬೋದು ಮತ್ತು ಈ ಮಾಹಿತಿಯನ್ನು ಎಲ್ರಿಗೂ ಹೇಳಬೇಕು ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.